ಸ್ವಲ್ಪ ದಿನಗಳ ಹಿಂದೆ ಈರುಳ್ಳಿ ಬೆಲೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀವಿ. ಇನ್ಮುಂದೆ ಈರುಳ್ಳಿ ಬೆಲೆ ಹೆಚ್ಚಾಗಬಹುದಾ ಅಥವಾ ಕಮ್ಮಿ ಆಗಬಹುದಾ ಅನ್ನುವ ಮಾಹಿತಿ ಬಗ್ಗೆ ಮಾತನಾಡಿದ್ದೇವೆ. ಅದರಲ್ಲಿ ನೀವು ಭಾಳ ಕಾಮೆಂಟ್ ಹಾಕಿದ್ದೀರಿ. ನಾವು ಹೇಳುವುದು ಏನೆಂದರೆ, ಒಂದೊಂದು ಪ್ರದೇಶದಲ್ಲಿ ಬೆಲೆ ಬೇರೆ ಬೇರೆ ಇರುತ್ತೆ. ಒಂದು 25 ದಿಂದ 30 ದಿನಗಳ ಹಿಂದೆ ಉತ್ತರ ಭಾರತ ದೇಶದಲ್ಲಿ ನಾಸಿಕ್ ಈರುಳ್ಳಿ ಮಾರ್ಕೆಟಲ್ಲಿ ಈರುಳ್ಳಿಗಾಗಿ ಒಳ್ಳೆ ಬೆಲೆ ಇತ್ತು. ಈಗ 25 ದಿಂದ 30 ದಿನಗಳ ಅನಂತರ ಈರುಳ್ಳಿ ಬೆಲೆ ಭಾಳ ಕಮ್ಮಿ ಆಗಿದೆ. ದೊಡ್ಡ market ಆದ ನಾಸಿಕ್ ಮಾರ್ಕೆಟಲ್ಲೇ ಈರುಳ್ಳಿ ಬೆಲೆ ಕಮ್ಮಿ ಆಗುವುದರಿಂದ ಕರ್ನಾಟಕ, ಆಂಧ್ರ, ಇನ್ನು ತೆಲಂಗಾಣನಲ್ಲಿನೂ ಈರುಳ್ಳಿ ಬೆಲೆ ಭಾಳ ಕಮ್ಮಿ ಆಗಿದೆ. ಡಿಸೆಂಬರ್ 5ನೇ ದಿನಾಂಕ ನಾಸಿಕ್ ಮಾರ್ಕೆಟಲ್ಲಿ 4,000ವರೆಗೂ ಇದ್ದ ಈರುಳ್ಳಿ ಬೆಲೆ ಈಗ ಡಿಸೆಂಬರ್ 25ನೇ ತಾರೀಕು 1,850 ರೂಪಾಯಿವರೆಗೂ ಕಮ್ಮಿ ಆಗಿದೆ. ಇದೆಲ್ಲ 20 ದಿನಗಳಲ್ಲೇ ನಡೆದಿದೆ. ಈರುಳ್ಳಿ ಬೆಲೆ ಈ ರೀತಿ ಕಮ್ಮಿಯಾಗುವಕ ಮುಖ್ಯ ಕಾರಣ ಎಕ್ಸ್ಪೋರ್ಟ್ ಬಂದ್ ಮಾಡುವುದು. ಗವರ್ನಮೆಂಟ್ ಈ ರೀತಿ ಮಾಡುವುದರಿಂದ ಉತ್ತರ ಭಾರತ ದೇಶದ ಈರುಳ್ಳಿ ರೈತರು ಜಾನ್ವರಿ 1ದಿಂದ ರೈತರು ಅವರು ಬೆಳವಣಿಗೆ ಮಾಡಿರುವ ಬೆಳೆಯನ್ನು ಮಾರ್ಕೆಟ್ಗೆ ತರುವುದು ನಿಲ್ಲಿಸಿ ಅವರ ಕಡೆದಿಂದ ಗವರ್ನಮೆಂಟ್ಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದರಿಂದ ಮಾರ್ಕೆಟಲ್ಲಿ ಈರುಳ್ಳಿ ಸ್ಟಾಕ್ ಬರುವುದು ಕಮ್ಮಿ ಆಗಬಹುದು. ಅದರದಿಂದ ಗವರ್ನಮೆಂಟ್ಗೆ ಬಹಳ ಒತ್ತಡ ಆಗಬಹುದು. ಈರುಳ್ಳಿ ಎಕ್ಸ್ಪೋರ್ಟ್ ಬಂದ್ ಮಾಡುವುದರಿಂದ ಈ ಬೆಲೆ ಕಮ್ಮಿಯಾಗಿ ಸಾಮಾನ್ಯ ಜನರಿಗೆ ಸಾಧಾರಣ ಬೆಲೆಗೆ ಸಿಗಬಹುದು. ಆದರೆ ಇದರದಿಂದ ಬೆಳವಣಿಗೆ ಮಾಡಿದ್ದ ರೈತನಿಗೆ ಲಾಭ ಕಾಣುವುದಿಲ್ಲ. ಗವರ್ನಮೆಂಟ್ ಅವರು ಸಾಮಾನ್ಯ ಜನರ ಬಗ್ಗೆ ಯೋಚಿಸಿದಂತೆ ರೈತರ ಬಗ್ಗೆನೂ ಯೋಚನೆ ಮಾಡಬೇಕು. ಈರುಳ್ಳಿ ಬೆಲೆ ಹೆಚ್ಚಾಗದಂತೆ ನೋಡಿದ್ದ ಗವರ್ನಮೆಂಟ್ ಅವರು ಈಗ ಈರುಳ್ಳಿ ಬೆಲೆ ಕಮ್ಮಿ ಆಗದಂತೆ ನೋಡಬೇಕಾಗುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ.